ನಾನಾರು ಈ ಊರ ಪೊಲೀಸ್ ಪಾಟೀಲ್ ಸಿದ್ದನಗೌಡ. ನನ್ನ ಹೆಸರು ಕೇಳಿದರೆ ಸಾಕು, ಇಡೀ ಊರಿಗೆ ಊರೇ ಗದಗದನೆ ನಡುಗುತ್ತಿರುವಾಗ ಖಚಿತ ಒಬ್ಬ ಬಡ ಭಿಕಾರಿ ಬಲರಾಮನ ಬೆಂಬಲದಿಂದ ನನ್ನನ್ನು ಸೋಲಿಸಿದ್ದಾನೆಂದರೆ ನನಗೆ ಪಡೆಯಲಾರದ ಅವಮಾನವಿದು. ಈ ಅವಮಾನದ ಸೇಡಿನ ರಕ್ತವರ ಚಿಮ್ಮಬೇಕಾದರೆ ಮೊದಲು ಅವರೆಲ್ಲರನ್ನು ಸುಟ್ಟು ಹಾಕಲೇಬೇಕು. ಅಂದಾಗ ನನ್ನ ಆತ್ಮಕ್ಕೆ ಶಾಂತಿ. ಈ ಗೌಡ ಇಟ್ಟ ಹೆಜ್ಜೆ, ಬಿಟ್ಟ ನಿರ್ಧಾರ, ಕೊಟ್ಟ ಮಾತು ಸಾಬೀತಾಗಬೇಕಾದರೆ ನನ್ನ ಹೆಸರಿನಲ್ಲಿ ಇದ್ದ ಜಾಮೀನಿನಲ್ಲಿ ಮನೆ ಕಟ್ಟಿ ವಾಸಿಸುವ ಅವರೆಲ್ಲರ ಮನೆಯನ್ನು ಜೆಸಿಬಿಯಿಂದ ಕೆಡವಿ ಬೊಬ್ಬಕ್ಕೆ ಹೊರಬರುವವರೆಲ್ಲರನ್ನು ಸುಟ್ಟು ಹಾಕಿ ಈ ನನ್ನ ಹಣೆಗೆ ಅವರ ಬೂದಿಯನ್ನು ಹಚ್ಚಿಕೊಳ್ಳದಿದ್ದರೆ ನಾನು ಈ ಊರಿನ ಪೊಲೀಸ್ ಪಾಟೀಲ್ ಸಿದ್ದನಗೌಡನೇ ಅಲ್ಲ. ಕರಿಯೋ ಕಾಳಿಂಗೋ
ಬಂದೇನು ಅದೇನೆಂದು ಬೇಗ ಹೇಳು.
ಕರಿಯೋ, DCC bank ಚುನಾವಣೆಯಲ್ಲಿ ಸೋತ ನನ್ನ ಸೇಡು ತೀರಬೇಕು ತಾನೆ?
ಹೌದಣ್ಣ, ತೀರಬೇಕು. ನಾವು ಅದಕ್ಕೇನ ಮಾಡಬೇಕೆಂದು ಅಪ್ಪಣೆ ಮಾಡಿ.
ಹಾಗಾದರೆ ಬೇಗ 10 ಜೆಸಿಬಿಗಳಿಗೆ ಆದೇಶ ಮಾಡು ಬರಲಿಕ್ಕೆ. ಊರು ಮುಂದಿನ ನನ್ನ ಹೆಸರಿನಲ್ಲಿ ಮನೆ ಕಟ್ಟಿ ವಾಸಿಸುವ ಆ 80 ಮನೆಗಳನ್ನು ನಾಶ ಮಾಡಿ ಅದರಲ್ಲಿ ಆ ನನ್ನ ವೈರಿ ಅವನ ಮನೆಯನ್ನು ಸರ್ವನಾಶ ಮಾಡಿಬಿಡು.
ಈಗಲೇ ಹೇಳ್ತೀನಿ ಅಣ್ಣ. ಹಲೋ, JCB ಮಾಲೀಕ ತಾನೇ? ಈಗಲೇ ನಮ್ಮ ಗೌಡರ ಅಪ್ಪಣೆ ಅಂತೆ ಅವರ ಊರ ಮುಂದಿನ ಹೊಲಕ್ಕೆ 4 JCB ಬನ್ನಿ, ನಾನು ಅಲ್ಲಿಗೆ ಬರ್ತೇನೆ. ನಾ ಹೇಳಿದಂತೆ ಅಲ್ಲೇ ಕೆಲಸ ಮಾಡೋಣ. ಅಂದ್ರೆ ಕಟ್ಟಿದ ಮನೆ ಕೆಡಬೇಕಿದೆ. ಹಾ,
ಗೌಡ್ರೆ, ಇದು ಒಂದು ದೊಡ್ಡ ಕೆಲಸ ಮಾಡಿಬಿಟ್ಟೆ. ಅಂದಾಗ ಅವರಿಗೆ ತಿಳಿಯುತ್ತದೆ ಈ ಗೌಡರ ಆರ್ಭಟ ಎಂತದ್ದೆಂದು. ಮೊದಲು ಆ ಬಲರಾಮ ಜಗದೀಶ ಸುಡಬೇಕು ಈ ಇಟ್ಟ ಬೆಂಕಿಯಲ್ಲಿ.
ಸುಡುತ್ತಾನೆ ಕಾಳಿಂಗ, ಸುಡುತ್ತಾನೆ. ಈ ಗೌಡ ಕಣ್ಣಿಟ್ಟಿದ್ದಾನೆಂದರೆ ಅದರ ಕರಿ ತೆಗೆದುಕೊಳ್ಳದೆ ಬಿಡಲಾರ. ನಾನು ನನ್ನ ಇಡೀ ಜನ ಸಂಪತ್ತು ಹೋದರು ನಾನು ಹಠವಾದಿ ಕೌರವ ದುರ್ಯೋಧನ ಇದ್ದ ಹಾಗೆ ನನ್ನ ಹಠ ತೀರಬೇಕು ಒಂದು, ಇಲ್ಲ ನನ್ನ ಘಟ ಹೋಗಬೇಕು ಒಂದು.
ಗೌರ್ರೆ ಗೌರ್ರೆ ಗಾತಾಯ್ದ್ರಪ್ಪ.
ಯಾಕ್ಲೇ ಕಲ್ಲ, ಏನಾಯ್ತು?
ನಿಮ್ಮ ಕಡೆಯವರು ನಮ್ಮ ಪಾಟಿಗೆ ಬಂದು ಆ ನಾಗೇಶನನ್ನು ಬಡ್ದು ನಮ್ಮ ಹಳ್ಳಿ ಎಲ್ಲಾ ಮನೆಗಳನ್ನು ಜೆಸಿಬಿನ ಕೆಡವಿ ಹಾಕ್ಯಾರಪ್ಪ.
ಕೆಡುವುದು ಏನು ಮಾಡ್ತಾರ್ರಿ? ನನ್ನನ್ನೇ ಚುನಾವಣೆಯಲ್ಲಿ ಸೋಲಿಸಿದ್ದಾರೆಂದರೆ ನಾನವರನ್ನು ಸುಮ್ಮನೆ ಬಿಡಬೇಕಾ? ಇಲ್ಲ, ಅವರೊಂದಿಗೆ ನೀವೆಲ್ಲರೂ ಸಾಯಲೇಬೇಕು.
ಗೌಡ್ರೆ, ಅವನು ಸತ್ತೇ ಹೋಗ್ಬಿಟ್ಟನ್ರಿ.
ಇವನಷ್ಟೇ ಏಕೆ, ಅಲ್ಲಿಗೆ ಹೋಗಿ ಅವರೆಲ್ಲರನ್ನೂ ಸಾಯಿಸ್ತೀನಿ. ಈ ಹೆಣ ನನ್ನ ಮಾಡಿಯ ಮೇಲೆ ಹಾಕು.
ಆಶ್ಚರ್ಯ, ಪರಮಾಶ್ಚರ್ಯ. ಸೋಲಿನ ನೆಪದಲ್ಲಿ ಸೇಡಿನ ಪ್ರತೀಕಾರ ತೀರಿಸುವ ಇದು ಒಂದು ದುರಂತವೇ ಸರಿ. ಪ್ರತಿಯೊಂದು ಹಂತದಲ್ಲಿ ಈ ಗೌಡನಂತೆ ಅಂತಿಮ ನಿರ್ಧಾರ ಕೈಗೊಂಡಾಗಲೇ ಬಗ್ಗುತ್ತಾರೆ ಈಗಿನ ಜನ. ಆದರೆ ನನಗೂ ಈಗ ಬಲರಾಮನ ಸೇಡು ಅಂಟಿಕೊಂಡಿದೆಯಲ್ಲ, ಏನು ಮಾಡಲಿ? Good, very good. ನನ್ನ ಕೈ ಹಿಡಿಯುವಳು ಆ ಬಲರಾಮನ ಕೈ ಹಿಡಿದಿದ್ದಾಳೆಂದರೆ ಭೀಮ ದುರ್ಯೋಧನರ ಸೇಡಿನಂತೆ, ರಾಮ ರಾವಣರ ಸೇಡಿನಂತೆ, ಕರ್ಣ ಅರ್ಜುನರ ಸೇಡಿನಂತೆ ನನ್ನದು ಈ ಕಾಳಿಂಗ ಬಲರಾಮರ ಸೇಡು. ಈ ನನ್ನ ಸೇಡಿನ ಕಿಡಿ ಆರಬೇಕಾದರೆ ಆ ಶಾಂತಿ ಇಲ್ಲವೇ ಸವಿತಿಯರ ಶೀಲಹರಣವಾಗಲೇಬೇಕು.
ಅಲ್ಲಿಯವರೆಗೂ ನನಗೆ ನಿದ್ರೆ ಇಲ್ಲ, ವಿಶ್ರಾಂತಿ ಇಲ್ಲ. ನಿದ್ದೆ ಕೆಟ್ಟ ನಾನು ದರಿದ್ರನಾದರೂ ಅವರ ಶೃಂಗಾರ ಶೀಲವನ್ನು ಸವಿಯುವುದೇ ಈ ಕಾಳಿಂಗನ ಗುರಿ. ಹೋ, ಇದಾವ ನಿದ್ರಾ ಕನಸಿಗೆ ಜಾರಿತು ನನ್ನ ಮನಸ್ಸು. ಹಾ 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 ಸವಿತಾ, ನಿನ್ನ ಸವಿಯಾದ ಮಾತನ್ನೆಂತೂ ಮರೆಯಲಿ ನಾನು. ಪ್ರತಿಯೊಂದು ನೀ ಬೈದ ಬೈಗುಳೆಲ್ಲ ನನಗೆ ಸನ್ಮಾನದ ಹಾರ ತುರಾಯಿ ಆಯಿತು. ಈಗ ನಿನ್ನನ್ನು ಕಣ್ತುಂಬಿ ನೋಡಿದ ನನ್ನ ಬುದ್ಧಿ ಮಂಕಾಗಿ ಸೋಂಕಿಲ್ಲದೆ ನಿನ್ನ ಕೈ ಹಿಡಿದು ಬಾಳುವ ಅಂಕಿತ ಹಾಕಿತು. ಈ ನನ್ನ ಹೃದಯದಲ್ಲಿ ಬಾಳೆಂಬ ದೋಣಿಯಲ್ಲಿ ನೀ ಹತ್ತಿ ವ್ಯವಹರಿಸುವ ನನ್ನೊಂದಿಗೆ.
ಇದಾವ ಹುಚ್ಚು ಹಾಳು ಕನಸು ಕಂಡಿತು ನನಗೆ. ಏನೇ ಆಗಲಿ ನಿಮ್ಮ ಶೀಲದ ಸಪತ, ನಿಮ್ಮ ಶೀಲ ಸವಿಯದೆ ಬಿಡಲಾರ ಈ ಕಾಳಿಂಗ.